ಪ್ರಜಾಪ್ರಭು ಪ್ರಜಾಪ್ರಭುತ್ವದಲ್ಲಿ ಯಾವಾಗ ಯಾವಾಗ ರಾಜ್ಯಶಕ್ತಿ ಮತ್ತು ಜನಶಕ್ತಿ ನಡುವೆ ಸಂಘರ್ಷ ಆಗ್ತದೋ ಆವಾಗ ಜನಶಕ್ತಿನೇ ಗೆದ್ದಿದೆ ಹೊರತಾಗಿ ರಾಜ್ಯಶಕ್ತಿ ಅಲ್ಲ. ರಾಜ್ಯಶಕ್ತಿ ಶಾಶ್ವತವಾಗಿರ್ತದೆ, ರಾಜ್ಯಶಕ್ತಿಯು ಸರ್ವಸ್ವ ಅನ್ನುವಂಥ ಭಾವನೆಯಲ್ಲಿ ಅವರಿದ್ದಾರೆ. ಜನಶಕ್ತಿಯ ಮುಂದೆ ಎಂತಿಂಥ ರಾಜ್ಯಶಕ್ತಿಯು ಕೂಡ ಉರುಳು ಹೋಗಿರುವುದನ್ನು ನಾವು ನೋಡಿದ್ದೇವೆ. ರಾಜರು ಮಹಾರಾಜರು ಹೋದ ಮೇಲೆ ಆಧುನಿಕವಾಗಿ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಹೊಸ ರಾಜ ಮಹಾರಾಜರು ಬಂದಂತಹ ಸಂದರ್ಭದಲ್ಲಿ ಈ ವ್ಯವಸ್ಥೆ ಅವ್ರನ್ನ ಬುಡಮೇಲು ಮಾಡಿದಂತಹ ಸಂದರ್ಭದಲ್ಲಿ ಎಮರ್ಜೆನ್ಸಿಯನ್ನು ಹಾಕಿದವರು ಕಾಂಗ್ರೆಸ್ ಪಕ್ಷ. ಎಪ್ಪತ್ತೈದು ವರ್ಷದಲ್ಲಿ ಸಂವಿಧಾನಕ್ಕೆ ಅತಿ ಹೆಚ್ಚು ದ್ರೋಹವನ್ನ, ಸಂವಿಧಾನಕ್ಕೆ ದ್ರೋಹವನ್ನ ಮಾಡಿರುವಂತದ್ದು ಕಾಂಗ್ರೆಸ್ ಪಕ್ಷ. ಆದರೆ ಜನ ಏನ್ ಮಾಡಿದರು ಆ ಸಂಘರ್ಷದಲ್ಲಿ? ತದನಂತರ ನಡೆದಂತಹ ಚುನಾವಣೆಯಲ್ಲಿ ಸರ್ವಾಧಿಕಾರಿಯಾಗಿದ್ದಂಥ ಅವತ್ತಿನ ಪ್ರಧಾನಿಯನ್ನ ಮನೆಗೆ ಕಳಿಸಿದರು. ಇದು ಜನಶಕ್ತಿಯ ಒಂದು ಸವಾಲಿಗೆ ಎದುರೇಟು ಕೊಡುವಂಥ ತಾಕತ್ತು ಯಾರಿಗಾದ್ರೂ ಇದ್ರೆ ಅದು ಜನಶಕ್ತಿಗೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸಂವಿಧಾನಕ್ಕೆ ದ್ರೋಹ ಮಾಡಿ ಸಂವಿಧಾನವನ್ನ ತಿರುಚಿ ಎಮರ್ಜೆನ್ಸಿಯನ್ನ ತಂದು ಎಲ್ಲಾ ವಿರೋಧ ಪಕ್ಷದವ್ರನ್ನ ಜೈಲಿಗೆ ಹಾಕಿ ಎಲ್ಲಾ ಪ್ರೆಸ್ಗಳ ಅಧಿಕಾರವನ್ನ ಮೊಟಕುಗೊಳಿಸಿ ಎಲ್ಲ ವ್ಯಕ್ತಿಯ ಸ್ವತಂತ್ರವನ್ನ ಹರಣ ಮಾಡಿ ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲನ ಮಾಡಿದಂತ ಕಾಂಗ್ರೆಸ್ಸು ಸಂವಿಧಾನವನ್ನ ಹಿಡ್ಕೊಳ್ತಾರೆ ಅಂತಂದ್ರೆ ಎಷ್ಟು ವಿಪರ್ಯಾಸ, ಎಷ್ಟು ವಿಪರ್ಯಾಸ. ಆದ್ರಿಂದ ಬಂಧುಗಳೇ, ಇಲ್ಲಿನೂ ಕೂಡ ನಡೆದಿರೋದು ಅದೇ ಸಂಘರ್ಷ. ಆ ಸಂಘರ್ಷದಲ್ಲಿ ಸುಧಾಕರ್ ಅವರು ಗೆದ್ದಿರುವಂತದ್ದು ಅದು ಜನಶಕ್ತಿಯ ಪ್ರಭಾವ. ಜನಶಕ್ತಿ ಹೆಂಗ್ ಬಂತು? ಅವ್ರು ಮಾಡಿರುವಂತಹ ಕೆಲಸ ಕಾರ್ಯಗಳು ಚಿಕ್ಕಬಳ್ಳಾಪುರಕ್ಕೆ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಗೆ ಮಾಡಿದ್ರು ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ. ಆ ಕೆಲಸ ಕಾರ್ಯಗಳು ಇವತ್ತು ಕೈ ಹಿಡಿದಿದೆ, ಖಾಲಿಯಾಗಿದೆ, ರಾಜ್ಯ ಸರ್ಕಾರ ದಿವಾಳಿ ಆಗಿದೆ. ನಾನೊಂದು ಮಾತನ್ನ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಹೇಳಿ ಹೋಗ್ತೇನೆ, ಬರುವಂತಹ ದಿನಗಳಲ್ಲಿ ಸರ್ಕಾರಿ ನೌಕರರ ಸ್ಯಾಲರಿ ಕೊಡೋದಕ್ಕೆ ಈ ಸರ್ಕಾರಕ್ಕಾಗುದಿಲ್ಲ. ಪ್ರಜಾಪ್ರಭು ಪ್ರಜಾಪ್ರಭುತ್ವದಲ್ಲಿ ಯಾವಾಗ ಯಾವಾಗ ರಾಜ್ಯಶಕ್ತಿ ಮತ್ತು ಜನಶಕ್ತಿ ನಡುವೆ ಸಂಘರ್ಷ ಆಗ್ತದೋ ಆವಾಗ ಜನಶಕ್ತಿನೇ ಗೆದ್ದಿದೆ ಹೊರತಾಗಿ ರಾಜ್ಯಶಕ್ತಿ ಅಲ್ಲ. ರಾಜಶಕ್ತಿ ಶಾಶ್ವತವಾಗಿರ್ತದೆ, ರಾಜ್ಯಶಕ್ತಿಯು ಸರ್ವಸ್ವ ಅನ್ನುವಂಥ ಭಾವನೆಯಲ್ಲಿ ಅವರಿದ್ದಾರೆ. ಜನಶಕ್ತಿಯ ಮುಂದೆ ಎಂತಿಂಥ ರಾಜ್ಯಶಕ್ತಿಯು ಕೂಡ ಉರುಳು ಹೋಗಿರುವುದನ್ನು ನಾವು ನೋಡಿದ್ದೇವೆ. ರಾಜರು ಮಹಾರಾಜರು ಹೋದ ಮೇಲೆ ಆಧುನಿಕವಾಗಿ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಹೊಸ ರಾಜ ಮಹಾರಾಜರು ಬಂದಂತಹ ಸಂದರ್ಭದಲ್ಲಿ ಈ ವ್ಯವಸ್ಥೆ ಅವ್ರನ್ನ ಬುಡಮೇಲು ಮಾಡಿದಂತಹ ಸಂದರ್ಭದಲ್ಲಿ ಎಮರ್ಜೆನ್ಸಿಯನ್ನು ಹಾಕಿದವರು ಕಾಂಗ್ರೆಸ್ ಪಕ್ಷ. ಎಪ್ಪತ್ತೈದು ವರ್ಷದಲ್ಲಿ ಸಂವಿಧಾನಕ್ಕೆ ಅತಿ ಹೆಚ್ಚು ದ್ರೋಹವನ್ನ, ಸಂವಿಧಾನಕ್ಕೆ ದ್ರೋಹವನ್ನ ಮಾಡಿರುವಂತದ್ದು ಕಾಂಗ್ರೆಸ್ ಪಕ್ಷ. ಆದ್ರೆ ಜನ ಏನ್ ಮಾಡಿದ್ರು ಆ ಸಂಘರ್ಷದಲ್ಲಿ? ತದನಂತರ ನಡೆದಂತಹ ಚುನಾವಣೆಯಲ್ಲಿ ಸರ್ವಾಧಿಕಾರಿಯಾಗಿದ್ದಂತಹ ಅವತ್ತಿನ ಪ್ರಧಾನಿಯನ್ನ ಮನೆಗೆ ಕಳಿಸಿದರು. ಇದು ಜನಶಕ್ತಿಯ ಒಂದು ಸವಾಲಿಗೆ ಎದುರೇಟು ಕೊಡುವಂತ ತಾಕತ್ತು ಯಾರಿಗಾದ್ರೂ ಇದ್ರೆ ಅದು ಜನಶಕ್ತಿಗೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸಂವಿಧಾನಕ್ಕೆ ದ್ರೋಹ ಮಾಡಿ ಸಂವಿಧಾನವನ್ನ ತಿರುಚಿ ಎಮರ್ಜೆನ್ಸಿಯನ್ನ ತಂದು ಎಲ್ಲಾ ವಿರೋಧ ಪಕ್ಷದವ್ರನ್ನ ಜೈಲಿಗೆ ಹಾಕಿ ಎಲ್ಲಾ ಪ್ರೆಸ್ಗಳ ಅಧಿಕಾರವನ್ನ ಮೊಟಕುಗೊಳಿಸಿ ಎಲ್ಲ ವ್ಯಕ್ತಿಯ ಸ್ವತಂತ್ರವನ್ನ ಹರಣ ಮಾಡಿ ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲನ ಮಾಡಿದಂತ ಕಾಂಗ್ರೆಸ್ಸು ಸಂವಿಧಾನ ಹಿಡ್ಕೊಳ್ತಾರೆ ಅಂತಂದ್ರೆ ಎಷ್ಟು ವಿಪರ್ಯಾಸ, ಎಷ್ಟು ವಿಪರ್ಯಾಸ. ಆದ್ರಿಂದ ಬಂಧುಗಳೇ, ಇಲ್ಲಿನೂ ಕೂಡ ನಡೆದಿರೋದು ಅದೇ ಸಂಘರ್ಷ. ಆ ಸಂಘರ್ಷದಲ್ಲಿ ಸುಧಾಕರ್ ಅವರು ಗೆದ್ದಿರುವಂತದ್ದು ಅದು ಜನಶಕ್ತಿಯ ಪ್ರಭಾವ. ಜನಶಕ್ತಿ ಹೆಂಗ್ ಬಂತು? ಅವ್ರು ಮಾಡಿರುವಂತಹ ಕೆಲಸ ಕಾರ್ಯಗಳು ಚಿಕ್ಕಬಳ್ಳಾಪುರಕ್ಕೆ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಗೆ ಮಾಡಿದ್ರು ಅವ್ರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ. ಆ ಕೆಲಸ ಕಾರ್ಯಗಳು ಇವತ್ತು ಕೈ ಹಿಡಿದಿದೆ, ಖಾಲಿಯಾಗಿದೆ, ರಾಜ್ಯ ಸರ್ಕಾರ ದಿವಾಳಿ ಆಗಿದೆ. ನಾನೊಂದು ಮಾತನ್ನ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಹೇಳಿ ಹೋಗ್ತೇನೆ, ಬರುವಂತಹ ದಿನಗಳಲ್ಲಿ ಸರ್ಕಾರಿ ನೌಕರರ ಸ್ಯಾಲರಿ ಕೊಡೋದಕ್ಕೆ ಈ ಸರ್ಕಾರಕ್ಕಾಗುದಿಲ್ಲ.